ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಪೊಲೀಸ್ ಇಲಾಖೆ ವತಿಯಿಂದ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ನಿಮಿತ್ತ ಮಂಗಳವಾರ ಶಾಂತಿ ಸಭೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಗಣೇಶ ಚತುರ್ಥಿ ಹಾಗೂ ಈದ್ ಮಿಲಾದ್ ಹಬ್ಬದ ನಿಮಿತ್ತ ಮಂಗಳವಾರ ಶಾಂತಿ ಸಭೆ ನಡೆಯಿತು. ಡಿವೈಎಸ್ಪಿ ಚಿದಂಬರ ಅವರು ಮಾತನಾಡಿ, ಪ್ರತಿಯೊಬ್ಬರೂ ಸಾಮಾಜಿಕ ಜವಾಬ್ದಾರಿಯಿಂದ ಹೊಂದಿರಬೇಕು. ಪಟ್ಟಣ ಶಾಂತಿಗೆ ಹೆಸರಾಗಿದ್ದು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಕೇತವಾಗಿದೆ. ಆದ್ದರಿಂದ ಮುಂಬರುವ ಹಬ್ಬಗಳನ್ನು ಎಲ್ಲರೂ ಸೌಹಾರ್ದತೆಯಿಂದ ಆಚರಿಸಬೇಕು. ಶಾಂತಿ ಕದಡುವ ಕೆಲಸ ಮಾಡಬೇಡಿ. ಸಾಮಾಜಿಕ ಮಾಧ್ಯಮಗಳ ಮೇಲೆ ಸಂಪೂರ್ಣ ನಿಗಾ ಇಟ್ಟಿದ್ದು ಕೋಮು ಭಾವನೆ ಹರಡುವ ಸಂದೇಶಗಳನ್ನು ಹರಡಬಾರದು. ಅಂತಹ ಘಟನೆಗಳು ಕಂಡುಬಂದರೆ ಅಂತವರ ವಿರುದ್ಧ ಕಾನೂನಿನ ಕ್ರಮ ಕೈಗೊಳ್ಳಲಾಗುವುದು. ಗಣೇಶ ಚತುರ್ಥಿ ಕಮಿಟಿ ಸದಸ್ಯರು ಕಡ್ಡಾಯವಾಗಿ ಸರ್ಕಾರದ ನಿಯಮಗಳನ್ನು ಪಾಲಿಸಿ ಪರವಾನಗಿ ಪಡೆದು ಗಣೇಶ್ ಮೂರ್ತಿ ಪ್ರತಿಷ್ಠಾಪಿಸಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಮುಖಂಡರು ತಮ್ಮ ಅಭಿಪ್ರಾಯಗಳನ್ನು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪಿಎಸ್ಐ ಸವಿತಾ ಮುನ್ಯಾಳ್, ಉಪ ತಹಶೀಲ್ದಾರ್ ಸಂಜಯ್ ಖಾತೇದಾರ್, ಹೆಸ್ಕಾಂ ಅಧಿಕಾರಿ ಮಂಜುನಾಥ್ ಭಜಂತ್ರಿ, ಪುರಸಭೆ ಹೆಲ್ತ್ ಇನ್ಸ್ಪೆಕ್ಟರ್ ಚಂದನ್ ಪಾಟೀಲ್, ಅಂಜುಮನ್ ಇಸ್ಲಾಂ ಕಮಿಟಿ ಅಧ್ಯಕ್ಷ ಶಬೀರ್ ಅಹಮದ್ ಖಾಜಿ, ಮುಖಂಡರಾದ ಪ್ರಕಾಶ್ ಸುಲಿಬಾವಿ ಉಪಸ್ಥಿತರಿದ್ದರು. Bureau report, R News Kannada.
ಮಾಡ್ಬೋದಲ್ಲ ಅಂತ. ಅಲ್ಲ, ಎಲ್ಲ ಗಣೇಶ ಅಂತ ನಾನು ಹೇಳಲ್ಲ, ಇಂಪಾರ್ಟೆಂಟ್ ಗಣೇಶ ಬಗ್ಗೆ ಅಂತ ಉದ್ದೇಶ ಇಷ್ಟೇ. ಅದರಿಂದ ಯಾರಾದರೂ ಕಿಡಿಗೇಡಿಗಳು ಅಲ್ಲಿ CC camera ಇದ್ರೆ ನೋಡಿದ್ರೆ ಯಾರೂ ಅದ್ರ ಸಮೀಪ ಹೋಗಲ್ಲ. ನಮ್ಮ ಉದ್ದೇಶ ಅಷ್ಟೇ. ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಗಣೇಶ ಇಡ್ತೀರಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ DJ ಕೇಳ್ತೀರಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ DJ ಅಂಥದ್ದು ಲಕ್ಷ ಲಕ್ಷ ಮೇಲೆ ಅದೇ ಅದನ್ನು ಕೇಳ್ತಾ ಇದ್ದೀರಿ. ಒಂದು 5,000 ರೂಪಾಯಿ ಖರ್ಚು ಮಾಡಿದರೆ CC camera ಕುಂದಿರ್ಸ್ಬೋದು ಅಂತ. ಅಲ್ಲಿ ಯಾರಿಗೂ ಯಾವುದೂ ಕನ್ಫ್ಯೂಷನ್ ಇರಲ್ಲ. ಯಾಕಂದ್ರೆ ಇತ್ತೀಚೆಗೆ ನಾವು ನೋಡಿದಂಗೆ ಸಾಕಷ್ಟು ಪ್ರಕರಣಗಳಲ್ಲಿ, ಸಾಕಷ್ಟು ಕೇಸ್ಗಳಲ್ಲಿ ಏನೂ ಕ್ಲೂ ಇರಲ್ಲ. ಬಟ್ ನಮ್ಮ ಒಂದು CC camera ಸಾಕಷ್ಟು ಕೇಸ್ಗಳನ್ನು ಪತ್ತೆ ಮಾಡುವಲ್ಲಿ ನಾವು ಸಫಲರಾಗಿದ್ದೀವಿ. ಜೊತೆಗೆ ಅದಿತ್ತಂದ್ರೆ ಗಣೇಶ್ ಮುಂದೆ 10 ಮಂದಿ ಕುಂದಿರುವ ಅವಶ್ಯಕತೆ ಬರಲ್ಲ. ಒಂದು CC camera facing ಆ ಕಡೆ ಒಂದು, ರೋಡ್ ಕಡೆ. That is.
ಪೂರ್ವಭಾವಿ ಸಭೆಯನ್ನು, ಶಾಂತಿ ಸಭೆಯನ್ನು ಹಮ್ಮಿಕೊಂಡೈತಿ. ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ಮಾಲಿನ್ಯ ನಿಯಂತ್ರಣ ಮಂಡಳಿಯವರು ಒಂದು ಅಧಿಸೂಚನೆಯನ್ನು ಹೊರಡಿಸಿದ್ದಾರೆ. ಅದರ ಪ್ರಕಾರ ಈ ಗಣೇಶ ಚತುರ್ಥಿ ನಿಮಿತ್ತವಾಗಿ ಹೇಳಕತ್ತಿದ್ದೀನಿ. ಗಣೇಶನನ್ನು POP Ganesha ಇಡಬಾರ್ದು, ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣೇಶವನ್ನು ಇಡಬಾರ್ದು ಅಂತ ಹೇಳಿ ಅಧಿಸೂಚನೆ ಹೊರಡ್ಸ್ಯಾರ. ಮತ್ತ ರಾಸಾಯನಿಕ ಬಣ್ಣ ಲೇಪಿತ ಗಣೇಶಗಳನ್ನು ಕೂಡ ನಿಷೇಧ ಮಾಡಲಾಗಿದೆ. ನೀವೆಲ್ಲ ಪ್ಯೂರ್ ಮಣ್ಣಿನ ಗಣಪತಿಯನ್ನ ಇಡಬೇಕಂತ ಹೇಳಿ ಈ ಮಾಲಿನ್ಯ ನಿಯಂತ್ರಣ ಮಂಡಳಿ ಹೊರಡ್ಸ್ಯಾರ. ಯಾಕಂತಂದ್ರ ಗಣೇಶನನ್ನ ಇಡ್ತೀವಿ, ಇಟ್ಟ ಮೇಲೆ ಅದನ್ನ ಉಳಿದ ನೀರಾಗ ಹಾಕಿದಾಗ ಏನ್ ಜಲಚರ ಜೀವಿಗಳಿರ್ತಾವೋ ಈ ಒಂದು ಬಣ್ಣ ಲೇಪಿತ ಏನ್ ರಾಸಾಯನಿಕ ಬಣ್ಣ ಲೇಪಿತ ಗಣೇಶಗಳನ್ನ ವಿಗ್ರಹಗಳಲ್ಲಿ ವಿಸರ್ಜನೆ ಮಾಡಿದಾಗ ಆ ಒಂದು ಬಣ್ಣ ಲೇಪಿತ ಕೆಮಿಕಲ್ಗಳಿಂದ ಜಲಚರ ಜೀವಿಗಳೆಲ್ಲ ನಾಶ ಆಕವ. ಆ ಒಂದು ಉದ್ದೇಶದಿಂದ ತಾವು ಪ್ಯೂರ್ ಮಣ್ಣಿನ ಗಣಪತಿಯನ್ನ ಇಡಬೇಕಂತ ಹೇಳಿ ತಮಗೆಲ್ಲ ಕೇಳ್ಕೊತೇನೆ. ನಾವು ಈಗಾಗಲೇ ಮಾರಾಟ ಮಾಡುವವರಿಗೆ ಮತ್ತು ಗಣೇಶ ತಯಾರಕರಿಗೂ ಸಹ ನೋಟಿಸ್ ಮುಖಾಂತರ ಈ ಒಂದು ಸಂದೇಶವನ್ನ ಮುಟ್ಟಿಸಿದ್ದೇವೆ. ತಾವು ಕೂಡ ಏನು ಗಣೇಶ ಉತ್ಸವ ಗಣೇಶ ಕಮಿಟಿಯವರಿದ್ದೀರಿ, ಕಡ್ಡಾಯವಾಗಿ ಮಣ್ಣಿನ ಗಣಪತಿಗಳನ್ನ ಇಡಬೇಕು. ಬಣ್ಣ ಲೇಪಿತ ಅಂತಂದ್ರೆ ಈ ಹಳದಿ ಬಣ್ಣ ಲೇಪಿತ ಫ್ರೆಂಡ್ಲಿ ಇರ್ತಾವ, ಪರಿಸರ ಸ್ನೇಹಿ ಆಗಿರುವಂತಹ ಎಕೋ ಸ್ನೇಹಿ ಎಕೋ ಫ್ರೆಂಡ್ಲಿ ಇರ್ತಾವಲ್ಲ ಅಂತ ಗಣೇಶಗಳನ್ನ ಇಡ್ರಿ ಅಂತ ಹೇಳಿ ತಮ್ಮಲ್ಲೆಲ್ಲರೂ ಕೇಳ್ಕೊತೀನಿ. ಇದರಿಂದ ಮುಂದಾಗುವಂತ ಈಗ ನೋಡ್ರಿ, ಆಗಲೇ ಹೇಳಿದ್ರೆ ತಗ್ಗ ಸರಿಯಾಗಿ ಹಬ್ಬಿಲ್ಲ ಅಂತೇಳಿ. ಇವು POP ಗಣಪತಿಗಳನ್ನ ನೀವು ವಿಸರ್ಜನೆ ಮಾಡಿದ್ರೆ ಅವು ಕರಗಲ್ಲ. ಅವುಗಳನ್ನ ಮತ್ ನಾವೇನ್ ಮಾಡ್ಬೇಕಾಕೈತಿ, ತೆಗಿಬೇಕಾಕೈತಿ, ಇದೆಲ್ಲ ಊಟ ಹಾಕ್ಬೇಕಾಕೈತಿ. ಇದಕ್ಕಂದ್ರೆ ಎಲ್ಲ ನಮ್ಮ ಶ್ರೆಡ್ಡಿಂಗ್ ಮಷಿನ್ ಹಾಕ್ಬೇಕಾಕೈತಿ. ಅದು ಮತ್ತು ಈ ಏನಪ್ಪಾ ಅಂತಂದ್ರೆ ದೇವರನ್ನ ಶ್ರೆಡ್ ಮಾಡ್ಬೇಕಾಕೈತಿ ನಾವು ಇದ್ರಾಗ ಹಾಕಿ ಆ ಮತ್ ಪುಡಿ ಮಾಡಿ ಕಸ ವಿಲೇವಾರಿ ಘಟಕ ಕಳ್ಸಬೇಕಾಕೈತಿ. ದಯವಿಟ್ಟು ಯಾರು POP ಗಣಪತಿಗಳನ್ನ ಇಡಬಾರ್ದು ಅಂತೇಳಿ ಈ ಒಂದು ಸಭೆ ಮುಖಾಂತರ ತಮ್ಮೆಲ್ಲರನ್ನು ಕೇಳ್ಕೊತೀನಿ. ನಿಮ್ಗ POP ಗಣಪತಿಗಳನ್ನ ಬ್ಯಾನ್ ಮಾಡ್ಬೇಕಂತೈತಿ, ಅಂತ ಒಂದು ಸೀಲ್ ಮಾಡ್ಬೇಕಂತೈತಿ. ಅಂತ ಒಂದು ಇದು ಮಾಲಿನ್ಯ ನಿಯಂತ್ರಣ ಮಂಡಳಿ ಒಂದು ಅಧಿಸೂಚನೆಗಳನ್ನು ಹೊರಡಿಸಿದ್ದಕ್ಕೆ ನಮ್ಗೆಲ್ಲ ಕೇಳ್ಕೊತಿದ್ದೀನಿ. ಮತ್ತ ನೀವು ಬೀದಿ ದೀಪದ ಕಂಪ್ಲೇಂಟ್ಗಳನ್ನ ಹೇಳಿದ್ರಿ. ಮತ್ತ ಅಲ್ಲಿ ವಿಸರ್ಜನೆ ಸ್ಥಳದೊಳಗ ಒಂದ್ ಸ್ವಲ್ಪ ಡೀಪ್ ಇರ್ಲಿ, ಆಮೇಲೆ ಸ್ವಚ್ಛತೆ ಕಾಪಾಡಂದ್ರೆ ಅದನ್ನೆಲ್ಲ ನಾವು ಈ ಸತ ಕಡ್ಡಾಯವಾಗಿ ಮಾಡ್ತೀವಿ.
ಇವತ್ತು ಶಾಂತಿ ಸಭೆಗೆ ಮೊದಲಿಗೆ ನಾನು ಗಣೇಶ ಹಬ್ಬದ ಶುಭಾಶಯಗಳು ತಿಳಿಸುತ್ತಾ ಮತ್ತು ನಮ್ಮ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು ತಿಳಿಸುತ್ತಾ, ವೇದಿಕೆ ಮೇಲೆ ಆಸೀನರಾದ ಎಲ್ಲರಿಗೆ ಸ್ವಾಗತಿಸುತ್ತಾ ಮತ್ತು ನಮ್ಮ ಎಲ್ಲ ಸಮಾಜದ ಹಿರಿಯರಿಗೆ ಸ್ವಾಗತಿಸುತ್ತಾ, ಇವತ್ತು ಈದ್ ಮಿಲಾದ್ ಹಬ್ಬ ಮತ್ತು ಇದು ಗಣೇಶ ಹಬ್ಬ ಶಾಂತಿ ಸಭೆಗೆ ಬಂದಿದೆ. ಅದರ ಪ್ರತಿ ವರ್ಷ ಇದು ಈದ್ ಮಿಲಾದ್ ಹಬ್ಬ ಮತ್ತು ಗಣೇಶ ಹಬ್ಬ ಕೂಡಿ ಬರ್ತದೆ ಸರ್. ಈ ವರ್ಷ ನಮ್ಮ 4/9/2025 ಶುಕ್ರವಾರದಂದು ನಮ್ಮ ಈದ್ ಮಿಲಾದ ಉತ್ಸವ ಇರುತ್ತಿದೆ. ಅದೇ ಮೊನ್ನೆ ದಿವಸ 6ನೇ ತಾರೀಕಿಗೆ ಗಣೇಶ ವಿಸರ್ಜನೆ ಇರ್ತೈತಿ. ಅದಕ್ಕೆ 2 ವರ್ಷ ನಾವು ಅವರಿಗೆ ಬಹಳ ಸಹಕಾರ ಮಾಡಿವು. ಈ ವರ್ಷ ನಮಗೆ ಅವರು ಸಹಕಾರ ಮಾಡಿ ಬಹಳ ಚಲೋ ಆಗಿರ್ತೈತಿ. ಅದಕ್ಕೆ ಯಾವುದೇ ಹಬ್ಬ ನಾವೆಲ್ಲ ಕೂಡಿಕೊಂಡು ಮಾಡ್ಕೊಂಡು ಬಂದು ಪ್ರತಿಯೊಂದು ಹಬ್ಬ ಆಗಲಿ, ಮೊಹರಂ ಆಗಲಿ, ದೀಪಾವಳಿ ಆಗಲಿ, ಗಣೇಶ ಉತ್ಸವ ಆಗಲಿ, ನಾವು ಅಂತ ಇದೀವಿ. ಇಲ್ಲಿ ಯಾವತ್ತೂ ಶಾಂತಿ ಇರ್ತೈತಿ. ರಾಮದುರ್ಗದ ಶಾಂತಿ.
ರಾಮದುರ್ಗದ ಜನಸ್ನೇಹಿ ಪೊಲೀಸ್ ಠಾಣೆ ವತಿಯಿಂದ ಹಮ್ಮಿಕೊಂಡಂತ ಈ ಶಾಂತಿ ಸಭೆ ವೇದಿಕೆ ಮೇಲಿರುವಂತಹ ಭಜಂತ್ರಿ ಸಾಹೇಬ್ರವರೇ ಹಾಗೂ ಚಿದಂಬರ ಸಾಹೇಬ್ರವರೇ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಹೈಕುಲ್ ಅಧ್ಯಕ್ಷರು ಖಾಜಿ ಸಾಹೇಬರು, ಇಸ್ಲಾಂ ಕಮಿಟಿ ಅಧ್ಯಕ್ಷರಾದ ಖಾಜಿ ಸಾಹೇಬ್ರವರೇ ಮತ್ತು PSI madam ಆದ ಸವಿತಾ ಮುನಿಯಾಲ್ ಮೇಡಮ್ ಅವರೇ ಹಾಗೂ ಈ ಸಭೆಗೆ ಬಂದಂತಹ ಎಲ್ಲ ಅಣ್ಣ ತಮ್ಮಂದಿರೇ, ಯುವಕ ಮಿತ್ರರೇ, ಗುರು ಹಿರಿಯರೇ ಮತ್ತು ಪತ್ರಿಕಾ ಮಾಧ್ಯಮದ ಗೆಳೆಯರೇ, ಅವರಿಗೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಶುಭ ಸಾಯಂಕಾಲ ನಮಸ್ಕಾರ ಹೇಳುತ್ತಾ, ಇಲ್ಲಿವರೆಗೆ ನಮ್ಮ ಮೇಡಮ್ ಅವರು ಈ ಶಾಂತಿ ಸಭೆ ಅಂದ್ರೆ ಈದ್ ಮಿಲಾದ್ ಮತ್ತು ಗಣೇಶ ಚತುರ್ಥಿಯ ಶಾಂತಿ ಸಭೆ ಸಲುವಾಗಿ ಮೀಟಿಂಗ್ ಕರೆದಾರ. ಇಲ್ಲಿವರೆಗೆ ಹೇಳಿದ್ದಾರೆ. ನಮ್ಮ ರಾಮದುರ್ಗ ತಾಲೂಕಿನಂತ ಎಲ್ಲ ಎಷ್ಟು ಗಣಪತಿ, ಸಾರ್ವಜನಿಕ ಗಣಪತಿ ಕೊಂಡಿರ್ತಾವೆ ಎಲ್ಲ ಸವಿಸ್ತಾರವಾಗಿ ಹೇಳಿದ್ದಾರೆ. ಅದ್ರ ಮತ್ತು ಸಾಂಕೇತಿಕವಾಗಿ ಮತ್ತೆ ಏನಂತ ಬಂದು ಹೇಳ್ಬೇಕಾಗ್ತದೆ. ಮತ್ತು ಈದ್ ಮಿಲಾದ್ ಆಗಲಿ ಮತ್ತು ಬಕ್ರೀದ್ ಎಲ್ಲ ಆಲ್ಮೋಸ್ಟ್ ಆಲ್ ಶಾಂತಿ ಸಭೆ ನಾವೆಲ್ಲ ಬಂದಿದ್ವಿ. ಮತ್ತು ನಮ್ಮ ರಾಮದುರ್ಗ ವಿಶೇಷ ಹೇಳ್ಬೇಕಂದ್ರೆ ಮೊನ್ನೆ ಹಲವಾರು ಸಭೆಯವರು ನಮ್ಮ ಬೆನ್ನಿಯವರ ಎಲ್ಲ ಹೇಳಿದ್ರು, ಈ ನಮ್ಮ ರಾಮದುರ್ಗ ಯಾವಾಗಲೂ ಶಾಂತಿ ಪ್ರಿಯರು, ಏನಂತ ಸಭೆ ಕರೆದು ಅವಶ್ಯಕತೆ ಇಲ್ಲ ಅಂತ ಅವ್ರು ಹೇಳಿದ್ರು. ಅದು ಖರೆ ಖರೆ ಹೇಳ್ಬೇಕಂದ್ರೆ ಯಾಕಂದ್ರೆ ನಮ್ಮ ರಾಮದುರ್ಗ ಯಾವಾಗಲೂ ಇಂಥವೇನು ಅನಾಹುತನೂ ಆಗಲ್ಲ, ಗಲಭೆನೂ ಆಗಲ್ಲ. ಅದು ನಮ್ಮ ರಾಮದುರ್ಗದ ಒಂದು ಸುದೈವ ಪುಣ್ಯ ಅಂತ ಹೇಳ್ಬೋದು. ನಾವೆಲ್ಲ ಬಂಧುಗಳಿದ್ದಂಗೆ ಇದೀವಿ. ಅದಕ್ಕೆ ನಿಮ್ಮ ಏನು ಹೇಳಿದ್ರಲ್ಲ ಅದ್ರ ಪ್ರಕಾರ ನಾವು ಯಾವತ್ತೂ ನಮ್ಮ ಸ್ವಲ್ಪ ಯುವಕರಿಂದ ಇವಾಗ ಬಿಸಿ ಆಗ್ತದ, ಅವರು ಸ್ವಲ್ಪ ಆ ಒಂದು ವಯಸ್ಸಿನೊಳಗೆ ಮಾತಾಡ್ತಿರ್ತಾರ. ಅದಕ್ಕೆ ನಾವು ಹುಡುಗರಿಗೆ ನಾವು ಹೇಳ್ತೀವಿ. ಮತ್ತು ನಿಮ್ಮಲ್ಲಿ ಅಂಜುಮನ್ ಇಸ್ಲಾಂ ಕಮಿಟಿ ಹುಡುಗರು ಇರ್ತಾವ, ಸ್ವಲ್ಪ ಅವ್ರಿಗೂ ನೀವು ಹೇಳ್ಕೊಂಡು ಕೆಲಸ ಅಗದಿ ಶಾಂತದಿಂದ ಅತ್ಯಂತ ಶಿಸ್ತಿನಿಂದ ನಮ್ಮ ಎಲ್ಲ ಗಣೇಶ ಚತುರ್ಥಿ ಆಗಲಿ ಮತ್ತು ಈ ಮೇಲೆ ಹಬ್ಬಗಳನ್ನ ನಾವೆಲ್ಲರೂ ಕೂಡ ಅತ್ಯಂತ ಸಂಭ್ರಮದಿಂದ ಸಡಗರದಿಂದ ಆಚರಿಸೋಣ.
ತಾಲೂಕಾಧಿಕಾರಿಗಳು ಹಾಗೂ ಈ ಸಭೆಯಲ್ಲಿ ಭಾಗವಹಿಸಿದ ಗಣೇಶ್ ಯುವಕ ಮಂಡಲ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಮ್ಮ ಅಂಜುಮನ್ ಇಸ್ಲಾಂ ಕಮಿಟಿಯ ಸದಸ್ಯರು, ಇನ್ನು ಉಳಿದ ನಮ್ಮ ಮುಸ್ಲಿಂ ಬಾಂಧವರು, ಎಲ್ಲರಿಗೂ ಸಂಜೆ ನಮಸ್ಕಾರ. ಈಗೆಲ್ಲರೂ ಮಾತಾಡ್ಯಾರ ಸರ್. ಆಮೇಲೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ಹಬ್ಬ ಗಣೇಶ್ ಹಬ್ಬ ಮತ್ತು ಮಿಲಾದ್ ಹಬ್ಬ ಎರಡು ಒಟ್ಟಿಗೆ ಬಂದಿದೆ. ಬಹುತೇಕ 27ನೇ ತಾರೀಕಿಗೆ ಗಣೇಶ ಕೂತ್ಕೊಳ್ತಾರೆ. ಆದ್ರೆ 11 ದಿವಸ ಹೋಗೋ ಗಣಪತಿ 6ನೇ ತಾರೀಕಿಗೆ ಹೋಗುತ್ತೆ ಸರ್. ನಮ್ದು 5ನೇ ತಾರೀಕಿಗೆ ಮಿಲಾದ್ ಹಬ್ಬ ಐತಿ.
ಈಗ ನಮ್ಮ ಅಧ್ಯಕ್ಷ ಹೇಳಿದಾಗ ಎರಡು ಸಾರಿ ನಾವು ತಾಲೂಕಾ ಆಡಳಿತ ಮತ್ತು ನಾವೆಲ್ಲರೂ ಇಲ್ಲಿ ಸೇರಿರುವಂಥ ಎಲ್ಲ ಅಂತಂಬರು ಮಾತಾಡಿಕೊಂಡು ಗಣೇಶ ಹಬ್ಬವನ್ನು ವಿಸರ್ಜನೆ ಸಂಭ್ರಮದಿಂದ ಆಚರಣೆ ಮಾಡಲಿ, ನಮ್ಮ ಹಬ್ಬನೂ ಕೂಡ ನಾವು ಅಷ್ಟ ಸಂಭ್ರಮದಿಂದ ಆಚರಣೆ ಮಾಡೋಣ ಅಂತ ತಿಳ್ಕೊಂಡು ನಾವು ನಮ್ಮ ಹಬ್ಬವನ್ನು ಮುಂದೆ ಹಾಕೊಂಡು ಊರಿನಲ್ಲಿ ನಡೀತಕ್ಕಂಥ ಏನೋ ಒಂದು ಮೆರವಣಿಗೆ ಐತೆ ಈದ್ ಮಿಲಾದದ್ದು, ನಾವು ಅದನ್ನು 2 ವರ್ಷದಿಂದ ಮುಂದೆ ಹಾಕೊಂಡು ಬಂದಿದ್ದೀವಿ. ಈಗ ಇಲ್ಲಿವರೆಗೂ ಯಾರು ಮಾತಾಡಿದವರು ಹೇಳಿಲ್ಲ ಯಾವತ್ತು ಗಣೇಶ್ ವಿಸರ್ಜನೆ ಎಷ್ಟನೇ ತಾರೀಕು, ಯಾಕಂದ್ರೆ ಅದು ಸ್ವಲ್ಪ ಹಿಂದೆ ಮುಂದೆ ಬರ್ತಾವ. ಮುಹೂರ್ತ ವಿಚಾರ ಇರ್ತೈತಿ, ಅಮಾವಾಸ್ಯೆ ವಿಚಾರ ಇರ್ತೈತಿ, ಏನೇನೋ. ಈಗ ಲಾಸ್ಟ್ ಟೈಮ್ 11 ದಿವಸಕ್ಕೆ ಹೋಗುದಿಲ್ಲ ಅಂತ ಆ 10 ದಿವಸಕ್ಕೆ ಕಳಿಸಿದ್ರು. ಆ ಥರದ್ದು ಎಲ್ಲ ಸ್ವಲ್ಪ ಮಾಹಿತಿ ತಗೊಂಡು ಈ ಸಭೆ ಮಾಡಿದ್ರೆ ಚೆನ್ನಾಗಿರ್ತೈತೇನೋ ಅಂತ ನನ್ನ ಅನಿಸಿಕೆ. ಯಾಕಂತಂದ್ರೆ ಅದು ಅದಕ್ಕೆ ಸಂಬಂಧಪಟ್ಟವ್ರು ಹೇಳ್ಬೇಕಾಗತ್ತೆ ಮೇಡಮ್, ನಾವೇನಾರು ಹೇಳಿದ್ರೆ ತಪ್ಪಾಕೈತಿ. ಹಾಗೆ ಯಾರಾರ ಗೊತ್ತಿದ್ರೆ ಹೇಳ್ರಿ.